ಎಲ್ರಿಗೂ ನಮಸ್ಕಾರ. ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಆ್ಯಂಡ್ ಜಸ್ಟ್ ಈಗ ಸಂಕ್ರಾಂತಿ ಮುಗ್ದಿದೆ, ಆ, ಅದಕ್ಕೂ ಶುಭಾಶಯಗಳು ಎಲ್ರಿಗೂ. ಆ, ಈ ವರ್ಷ ಎಲ್ರಿಗೂ ತುಂಬ ಚೆನ್ನಾಗಿರಲಿ ಫಸ್ಟ್ ಆಫ್ ಆಲ್. ಆ್ಯಂಡ್ ಎಲ್ರಿಗೂ what ever ನೀವೇನೇನು ಕೇಳ್ತೀರ ಅದೆಲ್ಲ ಸಿಗಲಿ ಅಂತ ಕೇಳ್ಕೊತೀನಿ. To all my media friends who are like family to me. Apple Cut, I think first of all ನೀವು ಹೇಳ್ದಂಗೆ ಕರೆಕ್ಟು that ನಾವು ಏನೋ ನೋಡದೆ ನಾವು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. I did see a couple of posters and pictures of the film and it looks extremely promising.
Sir, ಗಂಡಗಲಿ ಬಂದರು.
ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೆ. ನಾನು ಆ್ಯಕ್ಚುಲಿ ಕೆಲವೊಂದು ವಿಜುವಲ್ಸ್ ಆ್ಯಂಡ್ ಪಿಕ್ಚರ್ಸ್ ಎಲ್ಲ ನೋಡಿದೆ. And of course Nanda introduced me, Nandakishore ಅವರು ನನಗೆ ಈ ಟೀಮಿಂದ ಪರಿಚಯ ಮಾಡಿಕೊಟ್ರು. And I had a very brief conversation that ಈ ಥರ ಏನು ಡಿಫ್ರೆಂಟ್ ಆಗಿರುವಂಥ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಪ್ಲೀಸ್ ಬನ್ನಿ, be a part of the teaser launch. And ನಾನು ಯಾವತ್ತು, I also started as a newcomer.
Fifteen years ago, and today ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟಿಂದ ರಾಗಿಣಿ ದ್ವಿವೇದಿ ಅನ್ನೋ ಒಂದು ಹೆಸರು ನ್ಯಾಷನಲ್ ಲೆವೆಲಲ್ಲಿ ಆಗಿದೆ ಅಂತ. I think it's only the love of my fans, and I think ಒಂದು ಸೆಲ್ಫ್ ಮೇಡ್ ಹೆಣ್ಮಕ್ಳಾಗಿ I also want to wish Shilpa and Sindhu all the very best. I think ಕ್ರಿಯೇಟಿವಿಟಿಯಲ್ಲಿ gender ಯಾವತ್ತೂ ಬರಲ್ಲ. I understand that difficulties ಯಾವತ್ತೂ ಇರುತ್ತೆ for everyone's career, from the beginning, in the middle, ups and downs ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ, and I think that is a very natural process of um, being an actor or being a woman or being uh, an individual. So I think uh, creativity ತಕ್ಕಂತ ಜೆಂಡರ್ ಬಯಾಸ್ ಅಂತೂ ಯಾವತ್ತೂ ಬರಬಾರ್ದು. ಪ್ರತಿಯೊಂದು ಪರ್ಸನ್ ಟ್ಯಾಲೆಂಟ್ ನೋಡಬೇಕು ಅಂಡ್ ಪ್ರತಿಯೊಂದು ಪರ್ಸನ್ ಅವರು ಕ್ರಿಯೇಟಿವಿಟಿ ತಕ್ಕಂಗೆ ಯಾವತ್ತೂ ಪ್ರಮೋಟ್ ಮಾಡಬೇಕು ಅಂಡ್ ಯಾವತ್ತೂ ಇನಿಷಿಯೇಟ್ ಮತ್ತೆ ಎನ್ಕರೇಜ್ ಮಾಡಬೇಕು ಅಂತ. ಸೊ ಈ ಒಂದು ಇಷ್ಟು ಹೆಣ್ಮಕ್ಳು ಕೂತಿದ್ದಾರೆ, all the lovely actors who are acting in this film for the first time, ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಾಗ್ಲಿ. ಆ್ಯಂಡ್ ನಾನು ನೋಡಿಲ್ಲ ಅಂದ್ರೂ I think we'll watch it and then we can give our reviews, but it's looking great. The posters are looking very nice, and female directors, female producers, female technicians, ಅವ್ರು ಹೇಳ್ದಂಗೆ ಇನ್ನೂ ಜಾಸ್ತಿ ಇರಬೇಕು ಇಂಡಸ್ಟ್ರಿಯಲ್ಲಿ. ಅದು ನನಗೂ ತುಂಬ ಇಷ್ಟ ಆಗುತ್ತೆ to work with a lot of you know female technicians, and I think ಬರ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ ಆ್ಯಂಡ್ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ ಅವ್ರಿಗೆ. ಸೊ ನಿಮಗೆ I am sure ನಿಮ್ಮ ವರ್ಕ್ ಚೆನ್ನಾಗಿದೆ. Ultimately, I think the industry looks at good work and talent and encourages, and ಯಾವತ್ತೂ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಮಾಡ್ತಾರೆ. ಸೊ ಆಲ್ the best ಎಲ್ರಿಗೂ. I hope ಈ ಸಿನಿಮಾ ತುಂಬ ಚೆನ್ನಾಗಾಗಲಿ ಆ್ಯಂಡ್ ಎಲ್ಲ ಜನ ಈ ಸಿನಿಮಾ ನೋಡಲಿ, ಕ್ರಿಟಿಕಲಿ ಈ ಸಿನಿಮಾ ತುಂಬ ಅಪ್ರಿಷಿಯೇಟ್ ಆಗಲಿ ಅಂತ ಆಪಲ್ ಕಟ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತಾ, ಆ, ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ಬೇಕು. ಯಾಕಂದ್ರೆ ಖಾಲಿ ಕ್ವಾರ್ಟರ್ ಬಾಟ್ಲನ್ನ ರಾಗಿಣಿಯವರೇ ಲಾಂಚ್ ಮಾಡಿದ್ರು, ನಮ್ಮ ಲಕ್ಕಿ ಹುಡುಗಿಯವರು.
ಹಾಂ, ಮೈಕ್ ಕೊಟ್ಬಿಡಿ.
ಸುತ್ತ ಇದೆಯಲ್ಲ, ನೋಡಿ ನೋಡಿ ನಡಿಯಪ್ಪ.
ಎಲ್ರಿಗೂ ನಮಸ್ತೆ. ಮಾತಾಡಬೇಕು ಅಂತ ಹೇಳಿದಂಥ ಮೋಕ್ಷಂಗೆ ಮತ್ತು ಮನುಗೆ ಧನ್ಯವಾದ. ಅವ್ರದ್ದೇನೋ ಪ್ಲ್ಯಾನ್
ವಿಜಯ್ ಸರ್ ಅವ್ರನ್ನ ಸ್ಟೇಜಿಗೆ ಕರೆದ್ಬಿಡುವ. ವಿಜಯ್ ಸರ್ ಇದಾದ್ಮೇಲೆ ಮತ್ತೆ. ಓಕೆ.
ಅವ್ರದ್ದೇನೋ ಪ್ಲ್ಯಾನ್ ಇತ್ತೆಲ್ಲ ಗಬ್ಬಿ ಬಿಟ್ಬಿಟ್ರಿ ನೀವಿಬ್ರು. ಮೊದಲಿಗೆ thanks ಹೇಳಬೇಕು ವೆಂಕಣ್ಣಗೆ ಕೂಡ. ಮೊನ್ನೆನೂ ಹಬ್ಬದ್ದು ಸಹ ಎಲ್ಲರನ್ನೂ ಕರ್ಕೊಂಬಂದ್ರಿ, ಮತ್ತೊಮ್ಮೆ ಧನ್ಯವಾದ ಅದಕ್ಕೆ. ಕುಲದಲ್ಲಿ ಕೇಳಿ ಯಾವುದಕ್ಕೆ. ಹಿಂಗೆ ಹೊಸಬ್ರ ಜೊತೆಗೆ ಒಂದು ನಂಟು ಯಾವತ್ತೂ ಉಳಿಸ್ಕೊಂಡೇ ಬಂದಿರ್ತದೆ. ಏನೇ ಬೋರ್ ಹೊಡೆದ್ರು, ಎಷ್ಟೇ ತಲೆನೋವು ಆದರೂ, ಏನೇ ಆದರೂ ನಾನು ಮತ್ತು ವೆಂಕಣ್ಣ ಅದನ್ನು ಅಟೆಂಡ್ ಮಾಡ್ತೀವಿ. ನೀವು ಫೋನ್ ಮಾಡಿದ್ದ ನಂತರನೇ ನಾನು ಮತ್ತು ಗಡ್ಡ ವಿಜಯ್ ಹೊರಟಿದ್ದು. Thank you. ಯಾಕಂದರೆ ನಾವು ಪ್ರಸನ್ನಂದು ಸುಮಾರು ಇಂಥವು ಆಗ್ಬಿಟ್ಟಿದ್ದಾವೆ. ಪ್ರಸನ್ನ ಅಂದರೆ ನಮ್ಮ ನಿರ್ಮಾಪಕ, ಅಲ್ಲಿ ನಿರ್ಮಾಪಕ ಅಂದರೆ ಇವರು ನಿರ್ಮಾಪಕಿ, ಅವನು ಒಂದೊಂದು ರನ್ ತೆಕ್ಕೊಡ್ತಾನೆ, ಇವರು ಸಿಕ್ಸ್ ಫೋರ್ ಹೊಡಿತಾರೆ. ಆ ಥರದ ಕಾಂಬಿನೇಷನ್ ಅದು. ತುಂಬ ಒಂಥರ ಮಾತೆ ಹೃದಯ, ತಾಯಿ ಹೃದಯ ಅಂತೂ. ಹಂಗಂತ ಹಾಲ್ಗೀರು ಕುಡಿಯೋಕೆ ಹೋದಿಲ್ಲ. ಶ್ರೇಷ್ಠ ಮನಸ್ಕ ವ್ಯಕ್ತಿ ಅವನು. ಒಂದು ಒಳ್ಳೆ ಕೆಲಸದಲ್ಲಿದ್ದಾನೆ. ಸರ್ವರು, ಈ ಕ್ಯಾಮ್ರಾಗಳಿಗೆ ಬರೋ ಕೇಬಲ್ಗಳು, ಮಣ್ಣು ಮುಸಿ, ಮಾತೆತ್ತಿದ್ರೆ ಅರವತ್ತು ಟಿ ಬಿ ಎಂಬತ್ತು ಟಿ ಬಿ ಏನೇನೋ ಟ್ರಾನ್ಸ್ಫರ್ ಮಾಡೋಂಥ ಎಕ್ವಿಪ್ಮೆಂಟ್ಗಳದ್ದೊಂದು ಸಂಸ್ಥೆಗೆ ಕೆಲಸ ಮಾಡ್ತಾನೆ ಅವನು. ಕೆಲಸಗಳೆಲ್ಲ ಹಿಂಗೆ ಇರ್ತವೆ. ಬೆಳಗ್ಗೆ ಸಿಕ್ಕ ಟೀಸರು, ನೀವು ಮೊಬೈಲ್ ನೋಡಿಲ್ವ? ನಾನು ಮೊಬೈಲ್ ನೋಡೋದೇ ಇಲ್ಲ ಅದನ್ನ. ಹ್ಞೂ ಕಣ ಅಂದೆ. ಅದು ಇವತ್ತು ಅಂತಲೂ ಗೊತ್ತಿಲ್ಲ ನಮಗೆ. ಹಂಗೆ ಆ ಥರ ಒಂದು ಇನ್ಫಾರ್ಮೇಷನ್ ಒಂದು. ಅಲ್ಲಿ ಬರ್ತಾನೆ, ಇಂಥದ್ದೊಂದು ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ, ಟಿ ಟಿ ಆಡ್ಬಿಟ್ಟು ಹೋಗ್ಬಿಡ್ತಾನೆ ಈ ಥರ. ಆಮೇಲೆ ಇನ್ಯಾವುದೋ ಒಂದು ಸೆಟ್ಟಲ್ಲಿ ಒಂದು ಫೈಟ್ ತೆಗಿತಿರ್ಬೇಕಾದ್ರೆ ಒಂದು ಶರ್ಬತ್ ಬಾಟ್ಲ ಜೊತೆ ಸಿಕ್ಕಿದ್ದ ಅವನು.
ಏನಿದು ಅಂದರೆ, ನಾನು ಯಾವುದೋ ಊರಿಗೆ ಹೋಗಿದ್ದೆ, ಅಲ್ಲಿ ಸಿಕ್ತಿ ಶರಬತ್ತು ತಮಗಾಗಿ ಅಂದ. ಯಾರಪ್ಪ ನೀನು ಅಂದೆ. ಹಿಂಗೆ ಹಿಂಗೆ ನಾನೊಂದು ಹಾಡು ಬರ್ಸಕ್ಕೆ ಬಂದಿದ್ದೆ. ಹಿಂಗೆ ಎಲ್ಲ ನೆನ್ಪು ಮಾಡ್ಕೊಂಡ್ರೆ ಅಪ್ಪಣ್ಣ ನೆನಪದ, ಅಪ್ಪಣ್ಣನ ಜೊತೆ ಬಂದಿದ್ದೆ. ಅಪ್ಪಣ್ಣಂದು ನಂದು ಧಾರವಾಡಿ ಸ್ನೇಹ. ಹೀಗೆ ಅಲ್ಲಿಂದ ಪರಿಚಯ ಆಗಿ ಒಂದು ಆಲ್ಬಮ್ ಮಾಡೋಣ, ಅಲೇ ಬಸ್ಬಿಡ್ತೀನಿ ಅನ್ನೋ ರೇಂಜಿಗೆ ರೆಡಿಯಾಗಿ ಬಂದಿದ್ದ. ಒಂದಿಷ್ಟು ದುಡ್ಡು ತಂದಿಟ್ಬಿಟ್ಟ. ಸ್ವಲ್ಪ ದಿವಸ ಅದನ್ನು ಮತ್ತೆ ತಗೊಂಡೋದ. ಏನು ಅವನು ಒಳ್ಳೆತನದ ಬೇರೆ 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 ಡೈಮೆನ್ಷನ್ಸ್ ಇದ್ದಾವೆ. ಆಮೇಲೆ ಒಂದು ದಿವಸ ಬಂದು ಹೇಳ್ದ, ಯಾವುದೋ ಒಂದು ಎಂದೆಂದೂ ಬಗೆಹರಿದ ಇಪ್ಪತ್ತು ಎಕರೆ ತೋಟಕ್ಕೆ ಕೈ ಹಾಕ್ಬಿಟ್ಟಿದ್ದಾನೆ, ಅದು ಬರಲ್ಲ, ಇವನು ಬಿಡಲ್ಲ, ಈ ಥರದ್ದೊಂದು ಕತೆ ಹೇಳ್ತಾನೆ. He is full of stories. ಇನ್ನೊಂದು ದಿವಸ ಬಂದ ಅವನ ಶಿಷ್ಯ ಒಕಯ್ಯತ ಮಂಜನ, ಅವನು ಬು ಕೂದಲೆಲ್ಲ ಖಾಲಿ ಆಗಿರೋ ವ್ಯಕ್ತಿ, ಅವ್ನು ನೋಡಿ ಅವನ್ನ ಕರ್ಕೊಂಬಂದ. ಹಾ, ಅಲ್ಲಿ ಅಲ್ಲಿ ಅವಾಗಿಂದ ಹಿಂಗೆ ಅಂತಾನೆ ಇದ್ದಾನೆ, ನಾನು ಹಿಂಗೆ ಅಂತ ಇದ್ದೇನೆ, ಬಿಡ್ತಾ ಇಲ್ಲ ಅವನು. ಅವನ ಇವ ನಿನ್ಕಿಂತ ಜಾಸ್ತಿ ಹೋಗಿದೆ ನಿನ್ ಕೂದಲು. ನೀನ್ ಹಂಗ್ ನೋಡಕ್ ಹೋದ್ರೆ ಕೂದಲು ವಿಷಯದಲ್ಲಿ ಶ್ರೀಮಂತ ನೀನು. ಅಲ್ಲಿ ನೋಡಲ್ಲ. ಅವನ್ನ ಕರ್ಕೊಂಬಂದ್ಬಿಟ್ಟು ಇವನಿಗೆ ಒಂದು ರಿವಾಲ್ವರ್ ಕೊಡಿಸ್ಬೇಕು ಸರ್ ಅಂದ. ಏನಾ ಅಂದೆ, ರಿವಾಲ್ವರ್ ಯಾವುದಕ್ಕಪ್ಪ ಅಂದೆ. ಹಿಂಗೆ ಸಿನಿಮಾದಲ್ಲಿ ಆ ಈ ನಾಯಕ ನಟರ ಜೊತೆ ಸಿಕ್ಕಿಸ್ಕೊಂಡು ಓಡಾಡ್ತಾನೆ ಸರ್, ಅವನು ಬಾಡಿ ಗಾರ್ಡ್ ಆಗಕ್ಕೆ ಇಚ್ಛೆ ಪಡ್ತಾನೆ. ಏನು ಓದಿದ್ದಾನೆ, ಮೇಷ್ಟೆಲ್ಲ ಓಡೋಗ್ಬಿಟ್ಟಿಯಾರ, ಓದಿಲ್ಲ ಅಂದ. ಗಾಬರಿ ಆಗೋಯ್ತು. ಏನು ಮಾಡ್ಬೇಕು ನಾನು ಅಂದೆ. ನೀವು ಒಂದು ಲೆಟರ್ ಬರೆದು ಕೊಡಿ ಪೊಲೀಸ್ಗೆ, ಅವರು ಕೊಡ್ತಾರೆ ಅಷ್ಟೇ ಅಂದ. ಆಯಿತು, ಇವನು ಬಡತನದಲ್ಲಿದ್ದಾನೆ, ಕಾರಣಾಂತರಗಳಿಂದ ವಿದ್ಯಾವಂತ ಅಲ್ಲ, ಇವನಿಗೊಂದು ನೌಕರಿ ಆಗುತ್ತೆ ಕೊಡಿ ಅಂತ ಪೊಲೀಸಿಗೆ ಕೊಟ್ಟೆ. ಒಂದು ಐದಾರು ಜನ ಪೊಲೀಸ್ ಫೋನ್ ಮಾಡಿದರು, ನಾಳೆ ಅವ್ನು ಯಾವನಿಗಾನ ಹೊಡೆದ್ರೆ ನೀವು ಬರ್ತೀರಾ? ಹೇ, ಯಾರು ಯಾರು ಕರ್ಕೊಂಬಂದಿದ್ಯಾ? ಇಲ್ಲ ಸರ್, ಅವ್ನು ಭಾರಿ ಬಡವ. ಆಮೇಲೆ ನೋಡಿದೆ, ಅವ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಂದ್ರೆ ತುಂಬಾ ಒಳ್ಳೆ ಸರ್ಕಲ್ ಇದೆ, ಇವರು ಗೊತ್ತು, ಯಾರ್ಯಾರೋ ಗೊತ್ತು ಪ್ರಸನ್ನಿಗೆ. ಆ ನಿಟ್ಟಲ್ಲಿ ಒಂದ್ ದಿವಸ ಹಾಡು ಬರ್ಸೋದಕ್ಕೆ ವೀರ್ ಸಮರ್ಥ ಅವ್ರ ಜೊತೆ ಬಂದ. ವೀರದ್ದು ನಂದು ಒಂದು ಸ್ನೇಹ, ನಂದು ಅವ್ರದ್ದು ಒಂದು ಜರ್ನಿ, ನಂದು ಗಡ್ಡ ವಿಜಿದು ವೀರದ್ದು ಒಂದು ತುಂಬಾ ದೊಡ್ಡ ಮ್ಯೂಸಿಕಲ್ ಜರ್ನಿ ದ್ಯಾವಣಿಯಿಂದ. ಅದೊಂದು ಹಾಡು ಯಾವುದೋ ಕ್ಯಾರವನಲ್ಲಿ ಕೂತು ಬರ್ದ ನೆನಪು ನನಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ವೀರ್, ಇಲ್ಲೇ ಎಲ್ಲ ಇದ್ರು. Thank you Veer. ಕೊನೆಗೆ ಇನ್ನೊಬ್ಬ ನಾಯಕ ನಟ, ನಾಯಕ ನಟಿ, ನಾಯಕ ಮಣಿಯವರು ಒಂದೊಂದು ಆಲ್ಬಮಿಗೆ ಆಡಿಷನ್ ಕೊಟ್ಟಿದ್ರು. ಈ ಥರ ಇಡೀ ತಂಡ ಆಲ್ಮೋಸ್ಟ್ ಪರಿಚಯ. ಮೇಡಮ್ ಏನು ಮಾಡಿದರೆ ನಂಗೆ ಗೊತ್ತಿಲ್ಲ ಫಿಲ್ಮಲ್ಲಿ. ಹಾಂ, ಓ ಹಾಗೆ, ಸರಿ ಸರಿ, ಹಾಂ ಗೊತ್ತು ನನಗೆ. ನೀವು ಹೆಸರು ಬೇರೆ ಹೇಳಿ.
ನಾನು ಹೀಗೆ ಬ ಬರ್ತಾ ನೋಡಿದೆ, ಯಾವೋ ಇವ್ರಿಗೆಲ್ಲ ಬಂದು ಕರೆದಿಟ್ಟು ಸಾಂಗಿಂಗ್ ಮಾಡಿಸ್ಬಿಟ್ನ ಏನು ಕತೆ ಅತ್ಲಾಗೆ, ನಂಬಕ್ಕಾಗಲ್ಲ ಅವನ್ನ. ಮುಂದೊಂದು ಸಭ ಕೊನೆಗೆ ರಾಗಿಣಿಯವರೇ ಕೇಳಿದೆ, ಅವರು ಹೀಗೆ ಸ್ನೇಹಕ್ಕೆ ಬಂದಿದ್ದೀನಿ ಅಂತ. ಸಕಲರಿಗೂ ಸ್ವಾಗತ. ಹೊಸಬ್ರು ಏನೇ ಮಾಡಿದ್ರು ಅಲ್ಲೊಂದು ಮುಗ್ಧತೆ ಇರುತ್ತೆ. ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ. ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ. ಮತ್ತು ನಾನು ಕೂಡ, ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ಕೆ ಮುಂಚೆ ಹೊಸಬ್ರೇ ಆಗಿರ್ತೀವಿ. ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೇದನ್ನ ಮರೆಯೋಕ್ಕೆ ಆಗಲ್ಲ. ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರ್ಕೆಟಿಗೆ ತರೋದು ಸಾಧಾರಣ ವಿಷಯ ಅಲ್ಲ. ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬ ಕನ್ನಡ ಪ್ರೇಕ್ಷಕಾಗಿ ನಾನು ಶುಭ ಕೋರ್ತೇನೆ. ಅವನ ಟೀಸರ್ ಒಳ್ಳೇದಾಗಲಿ. ಯಾಕಂದರೆ ಒಂದು ಸಣ್ಣ ಹೆಜ್ಜೆ ಗೆದ್ದರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ, ಇಲ್ಲ ಕಪಾಳಕ್ಕೆ ಬಿತ್ತು ಅಂದ್ರೆ ಹಂಗೆ ಕೂತ್ಕೊಂಡು ಹಿಂಗೆ ಅಕ್ಕಪಕ್ಕ ನೋಡೋಂಥ ಪರಿಸ್ಥಿತಿ. ನಿರ್ದೇಶಕಿ ತುಂಬ ಆಸೆ ಬಿದ್ದು, ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು. ಸೊ ಕ್ರೋಮೋಸೋಮಲ್ಲೇ ನಿರ್ದೇಶನ ಇದೆ. ಅವರಿಗೆ ಶುಭ ಕೋರ್ತೇನೆ. ಇಡೀ ತಂಡ, ನಟವರ್ಗ, ನಟಿಯರು ಮತ್ತು ಸಕಲರಿಗೂ, ಪ್ರೇಕ್ಷಕರಿಗೂ ಒಳ್ಳೇದಾಗ್ಬಿಡಿ. ಈ ಸಿನಿಮಾ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬ್ರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ. ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ನೀಡಿ ಅಂತ ಮಾಧ್ಯಮದಲ್ಲಿ ಒಬ್ಬ ಕನ್ನಡ ಪ್ರೇಕ್ಷಕ ಕೇಳ್ಕೊತೇನೆ. Thank you so much. ನನ್ನ ಕರೆಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you. ಯಾಕಂದ್ರೆ ಖಾಲಿ ಕ್ವಾರ್ಟರ್ ಬಾಟ್ಲನ್ನ ರಾಗಿಣಿಯವರೇ ಲಾಂಚ್ ಮಾಡಿದ್ರು, ನಮ್ಮ ಲಕ್ಕಿ ಹುಡುಗಿಯವರು.
ಹಾಂ, ಮೈಕ್ ಕೊಟ್ಬಿಡಿ.